ಮಿಥಿಲಾಧೀಶ ಮಹಾಪ್ರತಾಪ ಜನಕವಂಶಕುಲ ಸುದೀಪ ಮಹಾದೇವ ಪ್ರಸಾದಿತ ಶಿವಧನು ರಕ್ಷಿತ ಸುರಮುನಿ ಸುಗುಣ ಗಣ ಸುಸಂಸೇವಿತ ಸೀರಧ್ವಜ ಜನಕ ಭೂಪಾಲ ಪರಾಕ್ ಬಹುಪರಾಕ್.
ಪ್ರಭು, ವಿಂಧ್ಯಾದಾಚೆಯ ಕಿಷ್ಕಿಂದೆಯ ದಕ್ಷಿಣ ದೇಶದ ಸುಂದರಿಯೊಬ್ಬಳು ನೃತ್ಯದಲ್ಲಿ ಮಹಾಪ್ರವೀಣೆಯಂತೆ. ಈಗಾಗಲೇ ತನ್ನ ನೃತ್ಯ ಪ್ರದರ್ಶನವನ್ನು ದಕ್ಷಿಣದಲ್ಲಿ ಅನೇಕ ರಾಜ ಸನ್ಮಾನಗಳನ್ನು ಪಡೆದು ಈಗ ಉತ್ತರದಲ್ಲಿ ಸಕಲ ಕಲಾಪೋಷಕರಾದ ತಮ್ಮ ಬಳಿ ತನ್ನ ನೃತ್ಯವನ್ನು ಪ್ರದರ್ಶಿಸಬೇಕೆಂದು ಅಪ್ಪಣೆಯನ್ನು ಬೇಡುತ್ತಿದ್ದಾಳೆ.
ಹ್ಮ್ ಹ್ಮ್ ಭಲೆ. ದಕ್ಷಿಣ ದೇಶದವರ ನೃತ್ಯಕಲೆ ಅತ್ಯಂತ ವಿಶಿಷ್ಟವಾಗಿರುತ್ತದೆ ಎಂದು ಕೇಳಿರುತ್ತೀವಿ. ಆಗಬಹುದು. ನೃತ್ಯ ಆರಂಭವಾಗಲಿ.
ಜಯ ಜಯ ಜನಕ ಕುಲೋದ್ಭವ ಮಹಿಪಾ, ಜಯ ಜಯ ಜನಕ ಕುಲೋದ್ಭವ ಮಹಿಪಾ, ಜಯ ಜಯ ಮಿಥಿಲಾಧೀಶ ಪ್ರತಾಪ, ಜಯ ಜಯ ಮಿಥಿಲಾಧೀಶ ಪ್ರತಾಪ, ಅಗಣಿತ ಸುಗುಣ ಸುಚರಿತ ಮಹಿಮಾ, ಸಕಲ ಜನಾಶ್ರಯ ಮೋಹನ ರೂಪ, ಜಯ ಜಯ ಜನಕ ಕುಲೋದ್ಭವ ಮಹಿಪಾ, ಜಯ ಜಯ ಜನಕ ಕುಲೋದ್ಭವ ಮಹಿಪಾ.
ಭುವನದ ಭಾಗ್ಯವೇ ದೊರೆಯಾಗಿಹುದು, ಸುರಪುರ ಕೀರ್ತಿಯೇ ಮರೆಯಾಗಿಹುದು. ಭುವನದ ಭಾಗ್ಯವೇ ದೊರೆಯಾಗಿಹುದು, ಸುರಪುರ ಕೀರ್ತಿಯೇ ಮರೆಯಾಗಿಹುದು. ಅನುದಿನ ಸತಿಸುತ ಪರಮಾನಂದವೋ ವಂಶವ ಬೆಳಗುವ ಬಹು ಸಂತಾನವೋ.
ಸಾಕು ಸಾಕು ಅಮಾತ್ಯರೇ, ಈ ನರ್ತಕಿಗೆ ಸೂಕ್ತ ಬಹುಮಾನವನ್ನಿತ್ತು ಕಳುಹಿಸಿಕೊಡಿ. ಇನ್ನು ಇನ್ನು ಯಾವ ರಾಜ್ಯ ಕಾರ್ಯವೂ ನಮ್ಮ ಹತ್ತಿರ ಬರುವುದು ಬೇಡ. ನಾವು ಏಕಾಂತದಲ್ಲಿರಲು ಬಯಸುತ್ತೇವೆ.
ಅಪ್ಪಣೆ.
ಅಮಾತ್ಯರೇ, ನನ್ನಿಂದೇನಾದರೂ ಅಪರಾಧವಾಯಿತೆ? ಪ್ರಭುಗಳೇಕೆ ಕೋಪಿಸಿಕೊಂಡು ಹೋದರು?
ಛೇ ಛೇ, ಅಪರಾಧವೇನಿಲ್ಲ. ಅವರ ಈ ಬೇಸರಕ್ಕೆ ಬೇರೆಯಾದ ಸಂಗತಿಯೇ ಇದೆ. ನೀನು ಅದರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ಪ್ರಭುಗಳು ನಿನಗೆ ಬಹುಮಾನ ಕೊಡಲು ಹೇಳಿದ್ದಾರಲ್ಲ.
ನಿಮ್ಮ ಪ್ರಭುಗಳು ಬಹಳ ಉದಾರಿಗಳು. ನಾನು ಧನ್ಯಳಾದೆ.
ಭುವನದ ಭಾಗ್ಯವೇ ದೊರೆಯಾಗಿಹುದು, ಸುರಪುರ ಕೀರ್ತಿಯೇ ಮರೆಯಾಗಿಹುದು. ಅನುದಿನ ಸತಿಸುತ ಪರಮಾನಂದವೋ ವಂಶವ ಬೆಳಗುವ ಬಹು ಸಂತಾನ.
ಪ್ರಭು, ತಾವು ರಾಜ್ಯ ಕಾರ್ಯವನ್ನು ತೊರೆದು ಗಾನ ನಾಟ್ಯ ವಿಲಾಸವನ್ನು ಬಿಟ್ಟು ಹೀಗೆ ಏಕಾಂತದಲ್ಲಿ ಚಿಂತಿಸುವುದರ ಬದಲು ಇನ್ನೊಂದು ವಿವಾಹವಾಗಿ ಆ ಸತಿಯ ಪುಣ್ಯದಿಂದಲಾದರೂ ಸಂತಾನವನ್ನು ಬಯಸುವುದು ಒಳ್ಳೆಯದಲ್ಲವೇ? ಈ ರಾಜ್ಯದ ಉತ್ತಮ ಉತ್ತರಾಧಿಕಾರಿಯನ್ನು ಆ ಸತಿಯ ಪುಣ್ಯದಿಂದಲಾದರೂ ನೀವು ಪಡೆದುಕೊಂಡರೆ ಅದಕ್ಕಿಂತ ಬೇರೆ ಭಾಗ್ಯ ಇನ್ನಿಲ್ಲ. ನನಗೆ ಖಂಡಿತವಾಗಿಯೂ ಅದರಿಂದ ತುಂಬ ಆನಂದವಾಗುತ್ತದೆ ಪ್ರಭು.
ಇಲ್ಲ ಸುಮೇಧ, ಇಲ್ಲ ಇಲ್ಲ. ನಿನ್ನಿಂದ ಪಡೆಯಲಾಗದ ಸಂತಾನವನ್ನು ನಾನು ಯಾವ ವಿವಾಹದಿಂದಲೂ ಯಾವ ಸತಿಯಿಂದಲೂ ಪಡೆಯಲು ಸಾಧ್ಯವಿಲ್ಲ. ನಮ್ಮ ದಾಂಪತ್ಯದಿಂದ ಇಲ್ಲಿಯವರೆಗೂ ನಮಗೆ ಸಂತಾನ ಪ್ರಾಪ್ತಿಯಾಗದೇ ಇರುವುದಕ್ಕೆ ನಮ್ಮಿಂದ ಯಾವ ಲೋಪವೂ ಕಾಣುತ್ತಿಲ್ಲ. ಇದಕ್ಕೆಲ್ಲ ಪೂರ್ವಾರ್ಜಿತ ಕರ್ಮವೇ ಕಾರಣ. ಅದೇ ಇದನ್ನೆಲ್ಲ ತಡೆ ಹಿಡಿದಿದೆ. ಇದರ ನಿವಾರಣೆಗಾಗಿ ನಮಗೆ ಸಂತಾನ ಪ್ರಾಪ್ತಿಯಾಗಲು ಯಾವುದೋ ವಿಶೇಷವಾದ ದೈವಾನುಗ್ರಹವಾಗಬೇಕು.
ಸರಿಯಾಗಿ ಹೇಳಿದೆ ಮಹಾರಾಜ, ಸರಿಯಾಗಿಯೇ ಹೇಳಿದೆ.
ಗುರುಗಳಾದ ಶತಾನಂದರಿಗೆ ಪ್ರಣಾಮಗಳು.
ಅಭೀಷ್ಟ ಸಿದ್ಧಿರಸ್ತು. ಮಹಾರಾಜ, ಅಮಾತ್ಯರಿಂದ ವಿಷಯ ತಿಳಿಯಿತು. ನೃತ್ಯ ವೀಕ್ಷಣೆಯ ಸಂದರ್ಭದಲ್ಲಿ ಬೇಸರಗೊಂಡು ಏಕಾಂತ ಗೃಹದಲ್ಲಿ ಬಂದು ಚಿಂತೆ ಮಾಡುತ್ತಿದ್ದೀರಾ ಎಂದು ಅದಕ್ಕೆ ಸಾಂತ್ವನ ಹೇಳಲು ಬಂದೆ.
ಗುರುವರಿಯ, ನನ್ನ ಸಮಸ್ಯೆಗೆ ಬಹಳ ದಿನಗಳಿಂದ ಪರಿಹಾರವನ್ನು ಹುಡುಕುತ್ತಿದ್ದೇನೆ. ಆದರೆ
ಅಷ್ಟೊಂದು ನಿರಾಶನಾಗಬೇಡ ಮಹಾರಾಜ, ಎಲ್ಲ ಚಿಂತೆಗೂ ಒಂದು ಪರಿಹಾರವಿದ್ದೇ ಇರುತ್ತದೆ.
ಗುರುವರಿಯ, ಅದಾವ ಪರಿಹಾರವೆಂದು ತಿಳಿಯದೆ ಪರಿತಪಿಸುತ್ತಿದ್ದೇನೆ. ಹಣ್ಣಿಲ್ಲದ ಮರದಂತೆ, ತಾವರೆ ಇಲ್ಲದ ಕೊಳದಂತೆ, ಚಂದ್ರನಿಲ್ಲದ ರಾತ್ರಿಯಂತೆ, ಪಕ್ಷಿಗಳಿಲ್ಲದ ವನದಂತೆ ನನಗೆ ಸಕಲ ಸಂಪತ್ ಸೌಭಾಗ್ಯಗಳಿದ್ದರೂ ಅವೆಲ್ಲ ನಿರರ್ಥಕವೆಂಬಂತೆ ಸಂತಾನವಿಲ್ಲದ ಚಿಂತೆ ನನ್ನನ್ನು ಬಾಧಿಸುತ್ತಿದೆ, ಬಾಧಿಸುತ್ತಿದೆ ಗುರುದೇವ.
ಮಹಾರಾಜ, ಸಮಸ್ಯೆಯ ಪರಿಹಾರ ಎಂದಿಗೂ ಇರುತ್ತದೆ. ಆದರೆ ಅದಕ್ಕೆ ಸರಿಯಾದ ಸಂದರ್ಭದ ಅವಶ್ಯಕತೆ ಇತ್ತು. ಈಗ ಬಂದಿದೆ. ನಿಮ್ಮ ಹಾಗೆ ರಘುವಂಶದ ಅರಸು ಅಯೋಧ್ಯೆಯ ದಶರಥ ಮಹಾರಾಜರು ಮೂವರು ಪತ್ನಿಯರನ್ನು ಹೊಂದಿದ್ದರು, ಮಕ್ಕಳಿಲ್ಲದೆ ಪರಿತಪಿಸುತ್ತಿದ್ದರು. ಆದರೆ ಇಂದು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಂಬ ನಾಲ್ವರು ಪುತ್ರ ರತ್ನರನ್ನು ಪಡೆದು ಮಹದಾನಂದವನ್ನು ಅನುಭವಿಸುತ್ತಿದ್ದಾರೆ.
ಗುರುದೇವ, ದಶರಥ ಮಹಾರಾಜರ ಪಾಲಿಗೆ ಆ ಮಹಾಭಾಗ್ಯ ಸಾಧ್ಯವಾಗಿದ್ದಾದರೂ ಹೇಗೆ ಎಂದು ಹೇಳುವ ಕೃಪೆ ಮಾಡಿದು ಗುರುದೇವ.
ನಾವಿಲ್ಲಿ ಬರುವಾಗ ನೀವೇ ಹೇಳುತ್ತಿದ್ದೀರಲ್ಲ ದೈವಾನುಗ್ರಹ ಎನ್ನುವ ಮಾತು. ಹಾಗೆ ಪುತ್ರ ಕಾಮೇಷ್ಟಿ ಯಜ್ಞ ದಶರಥ ಮಹಾರಾಜನಿಗೆ ಸಂತಾನವನ್ನು ನೀಡಿತು.
ಯಜ್ಞ ಯಾಗಾದಿಗಳ ಮೂಲಕ ತಾವೂ ದೈವಾನುಗ್ರಹವನ್ನು ಹೊಂದಿದ್ದೇ ಆದರೆ ಮಕ್ಕಳನ್ನು ಪಡೆಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಮಹಾರಾಜ.
ಗುರುವರಿಯ, ಇಂದಿಗೆ ನಮ್ಮ ಕರ್ಮ ಕಳೆದು ತಮ್ಮ ಹಿತವಚನವನ್ನು ಕೇಳುವಂತಹ ಭಾಗ್ಯ ನಮ್ಮದಾಯಿತು. ತಮ್ಮ ಸಲಹೆಯಂತೆ ಸಂತಾನಾಪೇಕ್ಷೆಯಾದ ನಾನು ಕೂಡಲೇ ಯಾಗ ಕಾರ್ಯವನ್ನು ಪ್ರಾರಂಭಿಸುತ್ತೇನೆ. ಆಶೀರ್ವದಿಸಿ.
ಶುಭಸ್ಯ ಶೀಘ್ರಂ, ಸಂತಾನ ಭಾಗ್ಯ ಸಿದ್ಧಿರಸ್ತು.